ಬರ್ರಿ ಸರ್ ನೀವು. ನೋಡಿ ನಗು ಯಾವ ಜೋಕು.
ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉತ್ಕಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಸ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ವಂದೇ ವಂದೇ ಭಾರತ್ ಮಾತಾ ಕಿ
ಮಾತರಂ. ಮಾತರಂ. ಜೈ.
ಭಾರತದ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಸಂಭ್ರಮದ ದಿನ ಇವತ್ತು. ನಾವು 1947ರಕ್ಕಿಂತ ಮುಂಚೆ ಅದೆಷ್ಟೋ ವರ್ಷಗಳ ಕಾಲ ನಾವು ಪರಕೀಯರ ಒಂದು ಕೈಯಲ್ಲಿ ಸಿಕ್ಕು ನಲುಗ್ತಾ ಇದ್ವಿ. ಅವ್ರು ಹೇಳಿದಂಗೆ ಕೊಂಡು ನಾವು ಕೇಳಬೇಕಾಗಿತ್ತು. ಈಗ ನಮ್ಮ ಮನೆಯೊಳಗ ನಾವು ನಮ್ಮ ಮನಸ್ಸಿಗೆ ಬಂದಂಗೆ ಬಿಹೇವಿಯರ್ ಮಾಡೋದ್ರಿಂದ ಅದು ನಮಗೆ ನೆಮ್ಮದಿ ನೀಡ್ತದೆ. ಅಲ್ಲಿ ಬಂದು ಮತ್ತೊಬ್ಬರು ಆಜು ಬಾಜು ಮನೆಯವ್ರು ಬಂದು ಕಿರಿಕಿರಿ ಮಾಡಿದ್ರೆ ಅದು ನಮಗೆ ನೆಮ್ಮದಿ ನೀಡಂಗಿಲ್ಲ. ಹಂಗೆ ನಮ್ಮ ದೇಶಕ್ಕೆ, ದೇಶ ಬೇರೆಯವರ ಕಪಿಮುಷ್ಟಿಯಲ್ಲಿತ್ತು, ಅದು ಆಂಗ್ಲರ ಕಪಿಮುಷ್ಟಿಯಲ್ಲಿತ್ತು. ಅಂತ ಕಪಿಮುಷ್ಟಿಯಲ್ಲಿದ್ದ ದೇಶವನ್ನ ನಮ್ಮ ದೇಶದ ಅದೆಷ್ಟೋ ಸ್ವಾತಂತ್ರ್ಯ ಹೋರಾಟಗಾರರು ಅಹೋರಾತ್ರಿ ಹೋರಾಟ ನಡೆಸಿ, ಅಹಿಂಸಾತ್ಮಕ ಹೋರಾಟ, ಚಲೇ ಜಾವ್ ಚಳುವಳಿ ಅಂತ ಹೋರಾಟಗಳನ್ನ, ಅದಕ್ಕೇನು ಹೋರಾಟಕ್ಕೆ ಲೆಕ್ಕವೇ ಇಲ್ಲ, ಅಷ್ಟೊಂದು ಪ್ರಮಾಣದಲ್ಲಿ ಹೋರಾಟಗಳನ್ನ ಮಾಡಿ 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 ಕೊನೆಗೆ 1947 ಆಗಸ್ಟ್ 15ರಂತಂದು ಅವತ್ತ ನಮ್ಮ ಭಾರತ ದೇಶಕ್ಕೆ ಮುಕ್ತಿ ಸಿಕ್ಕ ಕೊಟ್ಟಂತ ದಿನ ಅದು. ಆ ದಿನವನ್ನ ಇಡೀ ದೇಶ ಇವತ್ತ ಸ್ವಾತಂತ್ರ್ಯೋತ್ಸವದ ಸಂಭ್ರಮ ಎಂಬ ನೆಪದಲ್ಲಿ ಸಂಭ್ರಮಿಸ್ತಾ ಇದೆ. ಇನ್ನು ನಮ್ಮ ಅಂತ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಮಹಾತ್ಮ ಗಾಂಧೀಜಿ ಇರ್ಬೋದು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಅವರಂತಹ ಇನ್ನೂ ಅದೆಷ್ಟು ನಾಯಕರುಗಳು ಅದಾರ. ಅವರೆಲ್ಲ ಹೆಸರುಗಳನ್ನು ಹೇಳ್ತಾ ಹೋದ್ರೆ ಅದು ದೊಡ್ಡ ಪಟ್ಟಿನೇ ಇದೆ. ಅವರೆಲ್ಲರ ನೇತೃತ್ವದ, ಮಹಾತ್ಮ ಗಾಂಧೀಜಿ ನೇತೃತ್ವದ ಎಲ್ಲಾ ಸ್ವಾತಂತ್ರ್ಯ ಯೋಧರನ್ನ ನಾವೆಲ್ಲರೂ ಸ್ವಾತಂತ್ರ್ಯ ದಿನೋತ್ಸವ ಸಂದರ್ಭ ಬೆಳೆಸ್ಕೊಳ್ಬೇಕಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ ಹೇಳಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.